ಎಲ್ಲರಿಗೂ ನಮಸ್ತೆ, ಎಲ್ಲರಿಗೂ ರತ್ನಪ್ರಪಂಚ ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಸಹೋದರಿ ನಾಗರತ್ನ ಕದರಮ್ಮನವರು. ಬನ್ನಿ, ಇವತ್ತು ವ್ಯಾಕರಣಾಂಶ ತರಗತಿನಲ್ಲಿ ಅನ್ಯದೇಶ್ಯ ಶಬ್ದಗಳ ಬಗ್ಗೆ ತಿಳ್ಕೊಳ್ತಾ ಹೋಗೋಣ. ಅಂದ್ರೆ ನಮ್ಮ ಒಂದು ರಾಜ್ಯದಲ್ಲಿ ಕನ್ನಡ ರೂಢಿಯಾಗಿದೆ, ಅದ್ರ ಜೊತೆಗೆ ಬೇರೊಂದು ದೇಶದ ಭಾಷೆಯಲ್ಲಿ ಬಂದಂತಹ ಒಂದು ಪದಗಳನ್ನ ನಾವು ಕನ್ನಡದಲ್ಲಿ ಬಳಸ್ತೇವೆ. ಅವು ಯಾವ್ಯಾವು, ಯಾವ ಯಾವ ಭಾಷೆಯ ಒಂದು ಪದಗಳನ್ನ, ಅನ್ಯ ದೇಶಿ ಪದಗಳನ್ನ ಬಳಸ್ತೇವೆ ಅನ್ನುವಂಥದ್ದನ್ನ ಇಂದಿನ ತರಗತಿನಲ್ಲಿ ತಿಳ್ಕೊಳ್ತಾ ಹೋಗೋಣ. ಅದಕ್ಕಿಂತ ಮುಂಚಿತವಾಗಿ ಯಾರೆಲ್ಲ ನಮ್ಮ ಚಾನೆಲ್ನ ವೀಕ್ಷಣೆ ಮಾಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ವೀಕ್ಷಣೆ ಮಾಡಿ ಅಂತ ವಿನಂತಿಯನ್ನ ಮಾಡ್ತೇನೆ. ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ದಯವಿಟ್ಟು ಲೈಕ್ ಮಾಡಿ. ಅನ್ಯದೇಶ್ಯ ಶಬ್ದಗಳು ಅಥವಾ ಪದಗಳು ಅಂತ ಹೇಳ್ಬೋದು. ಒಂದು ಪ್ರದೇಶದಲ್ಲಿ ಸಾಮಾನ್ಯವಾಗಿ ಒಂದು ಭಾಷೆ ಹರಡಿಕೊಂಡಿರುತ್ತೆ. ಅಂದ್ರೆ ಒಂದು ಪ್ರದೇಶ ಅಂದ್ಮೇಲೆ ಅದು ಸಾಮಾನ್ಯವಾಗಿ ಒಂದು ಭಾಷೆಗೆ ಸೀಮಿತವಾಗಿರುತ್ತೆ. ಉದಾಹರಣೆ ಹೇಳ್ಬೇಕಂದ್ರೆ ನಮ್ಮ ರಾಜ್ಯದಲ್ಲಿ ಕನ್ನಡ ರೂಢಿಯಾಗಿದೆ. ಅಂದ್ರೆ ನಮ್ಮ ಕರ್ನಾಟಕದಲ್ಲಿ ನಾವು ಕನ್ನಡ ಭಾಷೆಯನ್ನ ಹೆಚ್ಚು ಪ್ರಾಧಾನ್ಯತೆಯನ್ನ ಕೊಡ್ತೀವಿ. ಜೊತೆಗೆ ಈ ದೇಶ ಭಾಷೆಯನ್ನ ಆಡುವವರು ಬೇರೆ ಭಾಷೆಗಳನ್ನ ಆಡುವವರ ಸಂಗಡ ಹಲವು ವಿಧಗಳಲ್ಲಿ ಸಂಪರ್ಕ ಉಂಟಾಗುತ್ತೆ. ಅಂದ್ರೆ ಒಂದು ಭಾಷೆನ ಮಾತಾಡುವಂತವ್ರು ಇನ್ನೊಂದು ಭಾಷೆಯ ಒಂದು ಜೊತೆಗೆ ಸಂಪರ್ಕವನ್ನ ಏರ್ಪಡುತ್ತೆ. ಹೊರಗಿನಿಂದ ಅವರು ಬಂದು ಇವರ ಸಂಗಡ ವ್ಯಾಪಾರ ಮಾಡಬಹುದು. ಅಂದ್ರೆ ನಾವು ಬೇರೆ ಬೇರೆ ದೇಶದವ್ರು ಬಂದು ನಮ್ಮ ದೇಶದಲ್ಲಿ ವ್ಯಾಪಾರವನ್ನ ಮಾಡ್ಬೋದು. ಇವರ ದೇಶವನ್ನ ಗೆದ್ದು ಆಳ್ಬಹುದು. ಅಂದ್ರೆ ಇವ್ರ ದೇಶವನ್ನ ಗೆದ್ದು ಆಳ್ಬೋದು. ಅಂದ್ರೆ ನಮ್ಗೆಲ್ಲ ಗೊತ್ತಿದೆ, ಬ್ರಿಟಿಷರೆಲ್ಲ ನಮ್ಮ ಒಂದು ದೇಶವನ್ನ, ನಮ್ಮ ಒಂದು ರಾಷ್ಟ್ರವನ್ನ ಎಷ್ಟೋ ಒಂದು ವರ್ಷಗಳ ಕಾಲ ಆಳ್ವಿಕೆ ಮಾಡಿದ್ರಲ್ವಾ, ಆ ರೀತಿಯಾಗಿ ಇಲ್ಲೇ ಮನೆ ಮಾಡಿಕೊಂಡು ನೆಲೆಸ್ಬೋದು. ಅಂದ್ರೆ ಎಷ್ಟೋ ಜನರು ಬೇರೆ ಬೇರೆ ದೇಶಗಳಿಂದ ನಮ್ಮ ದೇಶಗಳಿಗೆ ಬಂದು ಇಲ್ಲಿ ನೆಲೆಸ್ಕೊಂಡಿರ್ತಾರೆ, ಅಂದ್ರೆ ಇಲ್ಲಿ ವಾಸ ಮಾಡಿರ್ತಾರೆ. ಇಂಥ ಸಂದರ್ಭಗಳಲ್ಲಿ ಅವರ ಭಾಷೆಗಳಿಂದ ಕೆಲವು ಶಬ್ದಗಳು ಒಂದು ದೇಶ ಭಾಷೆಗೆ ಏನಾಗುತ್ತೆ, ಸೇರಿ ಹೋಗ್ಬಿಟ್ಟಿರುತ್ತೆ. ಅಂದ್ರೆ ಅವ್ರು ಬಂದಿರ್ತಾರೆ ಅಂದಾಗೆ ಅವ್ರು ಬಳಸ್ತಾ ಇರ್ತಾರೆ ಭಾಷೆಗಳನ್ನ, ಆ ಭಾಷೆಗಳ ಜೊತೆಗೆ ಏನಾಗಿರುತ್ತೆ, ಸೇರಿ ಹೋಗ್ಬಿಟ್ಟಿರುತ್ತೆ. ಹೀಗೆ ಹೊರಗಿನ ಭಾಷೆಗಳಿಂದ ಬಂದ ಒಂದು ಭಾಷೆಗೆ ಸೇರುವ ಶಬ್ದಗಳಿಗೆ ನಾವು ಅನ್ಯ ದೇಶಗಳೆಂದು ಹೆಸರು. ಅಂದ್ರೆ ಅನ್ಯದೇಶ್ಯ ಪದ ಅಂದ್ರೇನು? ಯಾವುದೇ ಒಂದು ಹೊರಗಿನಿಂದ, ಅಂದ್ರೆ ಹೊರಗಿನ ಭಾಷೆಗಳಿಂದ ಬಂದಂತಹ ಒಂದು ಭಾಷೆಗೆ ಸೇರುವಂತಹ ಶಬ್ದಗಳಿಗೆ ನಾವು ಅನ್ಯದೇಶಿ ಶಬ್ದಗಳು ಅಥವಾ ಅನ್ಯದೇಶಿ ಪದಗಳು ಅಂತ ಹೇಳ್ತೀವಿ. ನೋಡಿ, ಹೊರಗಿನ ಭಾಷೆಗಳಿಂದ ಬಂದು ಒಂದು ಭಾಷೆಗೆ ಸೇರುವ ಶಬ್ದಗಳಿಗೆ ನಾವೇನಂತ ಕರಿತೀವಿ? ಅನ್ಯ ದೇಶಗಳೆಂದು, ಅಂದ್ರೆ ಅನ್ಯ ದೇಶ ಪದಗಳು, ಅನ್ನ ಅನ್ಯ ದೇಶಿ ಪದಗಳು ಅಂತ ಕೂಡ ಕರಿತೇವೆ. ಉದಾಹರಣೆಯನ್ನ ಕೊಟ್ಟಿದ್ದಾರೆ ನೋಡಿ, ಗಮನಿಸ್ತಾ ಹೋಗೋಣ.
ಕನ್ನಡಕ್ಕೆ ಬಂದ ಅನ್ಯದೇಶ ಪದಗಳಿಗೆ ಕೆಲವು ಉದಾಹರಣೆಗಳನ್ನ ನೋಡ್ತಾ ಹೋಗೋಣ. ಇಲ್ಲಿ ಸಂಸ್ಕೃತದಿಂದ ಕನ್ನಡಕ್ಕೆ ಬಂದಂತಹ ಪದಗಳು. ನಾವಿಲ್ಲಿ ಕೆಲವೊಂದ್ಸರಿ ಕನ್ನಡದಲ್ಲಿ ಬಳಸ್ತಾ ಹೋಗ್ತೀವಿ ಪದಗಳನ್ನ, ಆದ್ರೆ ನಮ್ಗನ್ಸುತ್ತೆ ಅವು ಕನ್ನಡದ ಪದಗಳು ಅಂತ ಅನ್ಕೋತೀವಿ. ಆದ್ರೆ ಆ ಎಲ್ಲಾ ಪದಗಳು ಕೂಡ ಕೆಲವೊಂದು ಪದಗಳು ಸಂಸ್ಕೃತದಿಂದ ಬಂದು ಕನ್ನಡದಲ್ಲಿ ಬೆರೆತೋಗ್ಬಿಟ್ಟಿರ್ತವೆ. ಅವುಗಳನ್ನ ನಾವು ಅನ್ಯದೇಶೀಯ ಶಬ್ದಗಳು ಅಥವಾ ಅನ್ಯದೇಶ ಪದಗಳು ಅಂತ ಹೇಳ್ತೀವಿ. ಇಲ್ಲಿ ಸಂಸ್ಕೃತದಿಂದ ಕನ್ನಡಕ್ಕೆ ಬಂದಂತಹ ಪದಗಳು ಯಾವ್ಯಾವು ಎನ್ನುವಂಥದ್ದನ್ನ ನೋಡ್ತಾ ಹೋಗೋಣ. ಭೂಮಿ, ನದಿ, ಅಜ್ಜ, ದಯೆ, ರಾತ್ರಿ, ಕತೆ, ಸಂಜೆ, ನಿದ್ದೆ, ಹಬ್ಬ, ದೀಪ, ಮುಖ, ಶಕ್ತಿ, ಧರ್ಮ, ಪುಣ್ಯ, ರಾಜ, ಯುದ್ಧ. ಇವಿಷ್ಟು ಶಬ್ದಗಳು ಕೂಡ ಸಂಸ್ಕೃತದಿಂದ ಕನ್ನಡಕ್ಕೆ ಬಂದಂತಹ ಒಂದು ಪದಗಳು. ನಾವ್ ಅನ್ಕೋತೀವಿ ನದಿ ಎನ್ನುವಂತ ಪದವನ್ನ ಬಳಸ್ತೀವಿ, ಆದ್ರೆ ಅದು ನಮ್ಮ ಕನ್ನಡದ ಪದ ಅಂತ ಅನ್ಕೋತೀವಿ. ಆದ್ರೆ ಅದು ಸಂಸ್ಕೃತ ಭಾಷೆಯಿಂದ ಬಂದಂತಹ ಪದವಾಗಿದೆ. ಇನ್ನು ಪೋರ್ಚುಗೀಸ್ ನಿಂದ ಬಂದಂತಹ ಪದಗಳನ್ನ ನೋಡ್ತಾ ಹೋಗೋಣ. ಪೋರ್ಚುಗೀಸ್ನಿಂದ ಬಂದಂತಹ ಬಂದಂತವು ಅಂದ್ರೆ ಪದಗಳು ಅನ್ನುವಂಥದ್ದು. ಇಲ್ಲಿ ಸಂಪೂರ್ಣವಾಗಿ ಕೆಲವೊಂದು ಉದಾಹರಣೆಗಳನ್ನ ಮಾತ್ರ ನಾನು ಇಲ್ಲಿ ಕೊಡ್ತಾ ಇದ್ದೀನಿ. ಮುಂದಿನ ಒಂದು ತರಗತಿನಲ್ಲಿ ನಿಮ್ಗೆ ಅನ್ಯದೇಶೀಯ ಪದಗಳ ಒಂದು PDF ತರ ನಿಮ್ಗೆ ತಿಳಿಸ್ಕೊಡ್ತೀನಿ. ಅಂದ್ರೆ PDFನೇ ನಿಮಗೆ ವಿಡಿಯೋದಲ್ಲಿ ತೋರಿಸ್ಕೊಡುವಂತ ಪ್ರಯತ್ನ ಮಾಡ್ತೀನಿ. ಯಾಕಂದ್ರೆ ಸಾಕಷ್ಟು ಅನ್ಯದೇಶೀಯ ಪದಗಳಿದಾವೆ, ಸಾಕಷ್ಟಿದಾವೆ, ನಮಗೆ ಗೊತ್ತೇ ಇಲ್ಲ. ಇದು ಬೇರೊಂದು ಭಾಷೆಯ ಪದ ಅನ್ನುವಂಥದ್ದೇ ಕಂಡುಹಿಡಿಯಕ್ಕಾಗ್ತಿಲ್ಲ ನಮ್ಗೆ, ಅಷ್ಟೊಂದು ಬಳಸ್ತೀವಿ ನಾವು ಕನ್ನಡದಲ್ಲಿ. ಅಲಮಾರು, ಸಾಬೂನು, ಪಾದ್ರಿ, ಇಸ್ತ್ರಿ, ಮೇಜು, ಈ ಎಲ್ಲಾ ಪದಗಳನ್ನ ಕೂಡ ನಾವು ಪೋರ್ಚುಗೀಸ್ನಿಂದ ಬಂದಂತಹ ಒಂದು ಪದಗಳು ಅಂತ ಹೇಳ್ಬೋದು. ಇನ್ನು ಪರ್ಸೋ ಮತ್ತು ಅರಬಿಕ್ನಿಂದ ಬಂದಂತಹ ಪದಗಳು, ಪರ್ಸೋ ಮತ್ತು ಅರಬಿಕ್ನಿಂದ ಬಂದಂತಹ ಪದಗಳು ಜಮೀನು, ಸರ್ಕಾರ, ರೈತ, ಸಲಾಮು, ಕಾನೂನು, ಕಾಗದ, ಬಂದೂಕು ಅಥವಾ ಬಂದೂಕ, ಚುನಾವಣೆ, ಮಂಜೂರು, ದರ್ಬಾರು, ಅಸಲು, ನಕಲು, ರಸ್ತೆ, ಇನ್ನು ಮುಂತಾದವು. ಇವಿಷ್ಟು ಕೂಡ ಪರ್ಸೋ ಅರಬಿಕ್ ನಿಂದ ಬಂದಂತಹ ಪದಗಳು. ಇನ್ನು ಇಂಗ್ಲಿಷ್ನಿಂದ ಬಂದಂತಹ ಶಬ್ದಗಳಂತೂ ತುಂಬಾ ಇದಾವೆ, ಹೇಳಕ್ಕೆ ಆಗಲ್ಲ, ಅಷ್ಟು ಶಬ್ದಗಳನ್ನ ನಾವು ಬಳಸ್ತೇವೆ. ಯಾವೊಂದು ನಮ್ಮ ಒಂದು ಕನ್ನಡದಲ್ಲಿ ಬೆರೆಸ್ತೋಗ್ಬಿಟ್ಟಿದ್ದೇವೆ. ಇದ್ರಲ್ಲಿ ಯಾವ್ದಂದ್ರೆ ಲಾಯರು, ಬ್ಯಾಂಕು, ಎಕರೆ, ಪ್ಲೇಗು, ನಂಬರು, ಮೈಲಿ, ಕಾರ್ಡು, ಫೀಸು, ಕಾಲೇಜು, ಜೈಲು. ಇವಿಷ್ಟು ಕೂಡ ನಾವು ಬಳಸುವಂತಹ ಬೇರೊಂದು ಭಾಷೆಯಿಂದ ಬಂದಂತಹ ಪದಗಳು. ಇನ್ನು ಇಲ್ಲಿ ಕೊಟ್ಟಿದ್ದಾರೆ, ಗಮನಿಸ್ತಾ ಹೋಗೋಣ. ದೇಶ್ಯ ಅಂದ್ರೆ ದೇಶ್ಯ ಶಬ್ದಗಳು ಅಂದ್ರೆ ಹೊರಗಿನ ಭಾಷೆಗಳಿಂದ ಬಾರದೆ ಒಂದು ಭಾಷೆಯಲ್ಲಿ ಮೊದಲಿನಿಂದಲೂ ಇರತಕ್ಕ ಅಥವಾ ಅದರ ಪ್ರಕೃತಿಗಳಿಂದಲೇ ಸಾಧಿತವಾಗಿರತಕ್ಕ ಶಬ್ದಗಳಿಗೆ ನಾವು ದೇಶ್ಯ ಶಬ್ದಗಳು ಅಂತ ಹೇಳ್ತೀವಿ. ಅಂದ್ರೆ ಯಾವುದೇ ರೀತಿಯಾಗಿ ಹೊರಗಿನಿಂದ ಭಾಷೆಗಳಿಂದ ಬಾರದೆ, ಅಂದ್ರೆ ಬೇರೊಂದು ಭಾಷೆಗಳಿಂದ ಬಂದಿಲ್ಲ, ಆದ್ರೆ ಏನಾಗಿದಾವು ಶಬ್ದಗಳು ಮೊದಲಿನಿಂದಲೂ ಕೂಡ ನಾವು ಹೇಗಿದ್ದಾವೆ ಇರತಕ್ಕ ಪ್ರಕೃತಿಗಳಿಂದಲೇ ಸಾಧಿತವಾಗಿರುವಂಥದ್ದು. ಅಂದ್ರೆ ಮೊದಲೇ ಹೇಗಿರ್ತವೆ ಅದೇ ಪದಗಳ ಇರುವಂತವು ಒಂದ್ ಭಾಷೆ ನಾವೇನಂತ ಹೇಳ್ತೀವಿ, ದೇಶ ಶಬ್ದಗಳು ಅಂತೇಳಿ ನಾವು ಕರಿತೇವೆ. ಅನ್ಯ ದೇಶ ಬೇರೆ, ದೇಶ ಶಬ್ದಗಳು ಬೇರೆ. ನೀನು ಉದಾಹರಣೆ ಹೇಳ್ಬೇಕಂದ್ರೆ ದೇಶ ಶಬ್ದಗಳಿಗೆ ನೆಲ, ಹೊಲ, ಅಕ್ಕಿ, ಕಲ್ಲು, ಹೊಳೆ, ಹೊಳ್ಳೆಯ, ಕೆಟ್ಟ, ಒಂದು, ಎರಡು, ಹೇಳು, ಕೇಳು, ಹೆಚ್ಚು, ತಗ್ಗು, ಸುಮ್ಮನೆ, ಮೆಲ್ಲನಿಗೆ, ತಿಳುವಳಿಕೆ ಅಥವಾ ತಿಳಿವಳಿಕೆ, ಹೊಂದಿಕೆ, ನಡತೆ, ತಿಳಿಸು, ಕಲಿಸು. ಇವಿಷ್ಟು ಕೂಡ ನಮ್ಮಲ್ಲಿರುವಂತಹ ದೇಶೀಯ ಶಬ್ದಗಳೇ. ಯಾವುದೇ ರೀತಿಯಾಗಿ ಅವು ಬದಲಾವಣೆಯನ್ನ ಹೊಂದಿಲ್ಲ. ಅಂದ್ರೆ ಯಾವುದೇ ರೀತಿಯಾಗಿ ಅವು ಹೊರಗಿನ ಭಾಷೆಗಳಿಂದ ಬರದೇ ಇದ್ರೂ ಕೂಡ ನಮ್ಮ ಭಾಷೆನಲ್ಲೇ ಮೊದಲೇ ಹೇಗಿದಾವೆ ಹಾಗೇ ಇರುವಂತಹ ಶಬ್ದಗಳನ್ನ ನಾವು ದೇಶೀಯ ಶಬ್ದಗಳು ಅಂತ ಹೇಳ್ತೀವಿ. ಈಗ ನಿಮ್ಗೆ ಗೊತ್ತಾಯ್ತು ಈ ತರಗತಿನಲ್ಲಿ ಅನ್ಯ ದೇಶೀಯ ಪದಗಳು ಮತ್ತು ದೇಶೀಯ ಶಬ್ದಗಳು ಅಥವಾ ದೇಶೀಯ ಪದಗಳ ಬಗ್ಗೆ ತಿಳ್ಕೊಂಡ್ರಿ. ಇನ್ನು ಮುಂದಿನ ತರಗತಿಯಲ್ಲಿ ನಾನು ಇನ್ನೊಂದು ಬೇರೆ ಮಾಹಿತಿಯನ್ನ ತಿಳಿಸ್ಕೊಡ್ತಾ ಇದ್ದೀನಿ. ಯಾಕಂದ್ರೆ ಚಿಕ್ಕ ಚಿಕ್ಕ ವಿಡಿಯೋಗಳನ್ನ ಮಾಡ್ತಾ ಇದ್ದೀನಿ ನಾನು. ಯಾಕೆ ಅಂದ್ರೆ ಕೆಲವೊಂದ್ಸರಿ ಶೇರ್ ಮಾಡಿದಾಗ ಅಂದ್ರೆ ವಿಡಿಯೋವನ್ನ ನಿಮಗೆ ನೋಡ್ಲಿಕ್ಕೆ ಕಷ್ಟ ಅನ್ಸ್ಬಾರ್ದು, ತುಂಬಾ ಕ್ಲಾಸನ್ನ ಮಾಡ್ತಾ ಹೋದ್ರೆ ನಿಮ್ಗೆ ಏನಾಗುತ್ತೆ ಕಷ್ಟ ಅನ್ಸುತ್ತೆ ಅಂತ ಹೇಳ್ಬಿಟ್ಟು ಒಂದೊಂದ್ ಟಾಪಿಕ್ಗೆ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಒಂದೊಂದ್ ಟಾಪಿಕ್ ಸಂಬಂಧಪಟ್ಟಂತ ವಿಡಿಯೋ ಮಾತ್ರ ಮಾಡ್ತಾ ಇದ್ದೀನಿ.
ಕೆಲವೊಂದು ವಿಡಿಯೋಗಳನ್ನ ನಾನೇನ್ ಮಾಡ್ತೀನಿ, 2-3 ಟಾಪಿಕ್ಗಳನ್ನ ಅಂದ್ರೆ 2-3 ಗ್ರಾಮರ್ ಪಾಯಿಂಟ್ಸ್ಗಳನ್ನ ಮಿಕ್ಸ್ ಮಾಡ್ಬಿಟ್ಟು ವಿಡಿಯೋಗಳನ್ನ ಮಾಡ್ತಾ ಇದ್ದೀನಿ. ಇವತ್ತಿನ ತರಗತಿನಲ್ಲಿ ಈ ಒಂದು ವಿಡಿಯೋದಲ್ಲಿ ಬರೀ ದೇಶೀಯ ಪದಗಳು ಮತ್ತು ಅನ್ಯದೇಶ್ಯ ಪದಗಳ ಬಗ್ಗೆ ಮಾತ್ರ ತಿಳಿಸ್ಕೊಡ್ತಿದ್ದೀನಿ. ಈ ತರಗತಿ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ. ಜೊತೆಗೆ ಯಾರೆಲ್ಲ ಹೊಸದಾಗಿ ನಮ್ಮ ಚಾನೆಲ್ನ ವೀಕ್ಷಣೆ ಮಾಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ವೀಕ್ಷಣೆ ಮಾಡಿ ಅಂತ ವಿನಂತಿಯನ್ನ ಮಾಡ್ತಾ ಮುಂದಿನ ತರಗತಿಯಲ್ಲಿ ವ್ಯಾಕರಣಾಂಶ ತರಗತಿನಲ್ಲಿ ಮತ್ತೊಮ್ಮೆ ಭೇಟಿಯಾಗೋಣ. ಅಲ್ಲಿವರೆಗೂ ನೋಡ್ತಾ ಇರಿ ರತ್ನಪ್ರಪಂಚ ಚಾನೆಲ್ನ. ನಾನು ನಿಮ್ಮ ಸಹೋದರಿ ನಾಗರತ್ನ ಕದರಮ್ಮನವರ್. ಧನ್ಯವಾದಗಳು.